ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶಿವಾನಂದ ಯತೀಶ್ವರರ ಅಡಿದಾವರುಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಪೂರ್ಣಾನಂದ ಯತಿವರೆಣ್ಯರ ಅಡಿದಾವರುಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಸದ್ಗುರುದೇವರ ಅಡಿದಾವರುಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಕ್ಷೇತ್ರಾದಿ ದೇವತೆಯಾದ ಜಗನ್ಮಾತೆ ಬೆಳ್ಳಮ್ಮ ತಾಯಿಯ ಅಡಿದಾವರುಗಳಲ್ಲಿ ಕೂಡ ಅನೇಕ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಪ್ರಾತಸ್ಮರಣೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ ಶಿಷ್ಯ ವೃಂದದಿಂದ ಸ್ತುತಿ ಶ್ರೀಫಲದ ಆರತಿ ಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ಅನೇಕ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರುವ ಇಲ್ಲೇ ಪರ್ಯಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಉಪದೇಶಾಮೃತವನ್ನು ಮಾಡಿದ ಮಹಾಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ಶರಣಗಳನ್ನು ಸಮರ್ಪಿಸಿ, ಮಾತಾಶ್ರೀಯವರ ಅಡಿದಾವರುಗಳಲ್ಲಿ ಕೂಡ ಶರಣಗಳನ್ನು ಸಮರ್ಪಿಸಿ, ಪರಸ್ಥಳದಿಂದ ಆಗಮಿಸಿದ ಸದ್ಭಕ್ತರ ಸಂತರ ಶರಣ ಮಹಂತರ ಅಡಿದಾವರುಗಳು ಕೂಡ ಶರಣಗಳನ್ನು ಸಮರ್ಪಿಸಿ, ಶಿವಸ್ವರೂಪಗಳ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಆಗಿದೆ. ಎಲ್ಲರೂ ಮಾತಾಡ್ತು ಏನಪ್ಪ, ಒಬ್ಬರು ಬಿಟ್ಟು ಒಬ್ಬರು ಮುಗಿದ ತಕ್ಷಣ ಒಬ್ಬರು ಸಾಕ್ಷಾತ್ ಬಿಡವಲ್ರು ನಮ್ಮನ್ನ. ಒಂದು ಮುಂಜಾನಾಗ ಎಂಟು ಗಂಟೆಗೆ ಕುಂದಿರ್ಸ್ಯಾರ ವೇದಿಕೆಗೆ, ಇನ್ನ ಒಟ್ಟೆ ಬಿಡವಲ್ರು. ಎಷ್ಟರ ಮಾತಾಡೋದಿತ್ತಿತ್ತು ಇದ್ರದ್ದು ಅನ್ನೋಂಗಾಗೈತಿ. ಏನು ನಿಜವಾಗಲೂ ಹೊಟ್ಟೆ ಹಸ್ದಿಂದ ಅದು ಏನಾಕತ್ತಂದ್ರೆ ಶಾಸ್ತ್ರ ಮುಳ್ಳಾಕತ್ತ. ಹಂಗೇನಾಗಿಲ್ಲ ನಮ್ದು. ಯಾಕ ಸದ್ಗುರುನಾಥರ ಈ ಶಿಕ್ಷಕ ವೃತ್ತಿಯಿಂದ ಅದು ನಿವೃತ್ತ ಆಗುವ ಆ ಸಂತೋಷದಲ್ಲಿ ನಾವೆಲ್ಲರೂ ಏನಾಗಿವ ಅಂದ್ರೆ ಮೈ ಮರೆತು ಅದೇ ಚಿಂತನೆ ಮಾಡ್ತಾ ಇದ್ದೇವೆ. ಎಷ್ಟು ದಿನ ಅದು ವಯೋವೃದ್ಧರಾಗಿ ಆ ಶಾಲಾ ಶಿಕ್ಷಕ ವೃತ್ತಿಯನ್ನ ಮಾಡ್ತಾ ಇದ್ದಾಗ ಏನು ಉಪಾಧಿಗಳಿದ್ದುವಲ್ಲ, ಇನ್ನು ಉಪಾಧಿ ಎಲ್ಲ ಕಳ್ಕೊಂಡು ಈ ಬ್ರಹ್ಮಲೋಕಕ್ಕ ಎಲ್ಲರನ್ನ ಕರ್ಕೊಂಡು ಹೋಗುವ ಸಾಧನೆಯನ್ನ ಮಾಡಬೇಕಾಗೈತಿ. ಒಂದು ಜವಾಬ್ದಾರಿ ನಾವೆಲ್ಲರೂ ಅವ್ರಿಗೆ ಕೊಡಬೇಕಾಗೈತಿ.
ಯಾಕಂದ್ರೆ ಅದು ಶಿಷ್ಯವರಿಂದ ತನ್ನನ್ನು ತಾನು ಉದ್ಧಾರ ಮಾಡಿಕೊಂಡು ಆ ಶಿಷ್ಯರ ಸಂತಾಪಗಳನ್ನು ಪರಿಹಾರ ಮಾಡಿ ಅವ್ರನ್ನ ಕೂಡ ಸುಖಮಯವಾಗಿ ತಾನು ತನ್ನ ಸ್ಥಿತಿಗೆ ಕರ್ಕೊಂಡು ಹೋಗಬೇಕಂತ ಪ್ರಯತ್ನ ಮಾಡುವ ಸದ್ಗುರುನಾಥ ಹೆಂಗದನಂದ್ರ ಅದು ಒಂದೇ ಜನ್ಮದ ಸಂಸ್ಕಾರದಿಂದ ಬಂದಿರುವ ಜ್ಞಾನ ಅಲ್ಲ. ನಾವೆಲ್ಲರೂ ಏನ್ ಮಾಡ್ಯಾವಂದ್ರೆ ಕೋಟಿ ಕೋಟಿ ಜನ್ಮಗಳನ್ನ ಕಳೆದು ಬಂದೇವಂತ ನಾವು ಈ ಮಾನವ ಜನ್ಮಕ್ಕೆ ಬರಬೇಕಾದ್ರೆ ಒಂದೇ ಜನ್ಮದ ಇದು ಜ್ಞಾನ ಅಲ್ಲ. ಅಂತ ಜ್ಞಾನಾಮೃತದ ಸವಿ ಸವಿಸಬೇಕಾತಂದ್ರ ಅಂತ ಸದ್ಗುರುನಾಥರು ಸಿಗುವುದು ನಮಗೆ ಬಹಳ ಕಷ್ಟ ಐತೆ. ನಮ್ಮ ನಿಜವಾದ ಸ್ವರೂಪವನ್ನ ತಿಳಿಸಿಕೊಡುವಂತಹ ಸದ್ಗುರುನಾಥರು ಸಿಗಬೇಕಾದ್ರೂ ಕೂಡ ನಾವು ಅನಂತ ಜನ್ಮದಲ್ಲಿ ಪುಣ್ಯ ಕಾರ್ಯವನ್ನ ಮಾಡಿ ಜಪ ಯಜ್ಞ ಯಾಗ ದಾನ ಧರ್ಮ ಮಾಡಿದಾಗ ಆ ಸ್ಥಿತಿಗೆ ಹೋಗುವಂತಹ ಸದ್ಬುದ್ಧಿ ಆ ಸದ್ಗುರುನಾಥ ನಮಗ್ ಕರುಣೆ ಮಾಡ್ತಾರೆ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆ ಸದ್ಗುರುವಿಗೆ ಎಲ್ಲ ಗುರು ಬ್ರಹ್ಮನು ಅವನೇ ಆಗ್ಯಾನ, ವಿಷ್ಣು ಅವನೇ ಆಗ್ಯಾನ, ಮಹೇಶ್ವರನು ಅವನೇ ಆಗ್ಯಾನ. ಆ ದೇಹ ಭಾವ ಏನೈತೆ ಅಂದ್ರೆ ನಾವು ಮಾನವ ದೇಹದಂತೆ ನಾವು ತಿಳ್ಕೊಂಡೇವಲ್ಲ, ಆ ಜ್ಞಾನ ಜ್ಞಾನ ಸ್ವರೂಪ ಎಲ್ಲರಲ್ಲಿ ಐತಿ ಕರೆ, ಅದು ಹುದುಗಿದೆ. ಅದು ಆ ಹುದುಗಿದ ಜ್ಞಾನಾಮೃತದ ಸವಿಯನ್ನ ತಿಳಿಸಿಕೊಡುವ ಶಕ್ತಿ ಸಾಮರ್ಥ್ಯ ಯಾರಿಗಿದೆ ಅಂದ್ರ ಆ ಸದ್ಗುರುನಾಥನಿಗೆ ಮಾತ್ರ ಐತಲ್ಲದೆ ಆ ಸದ್ಗುರುವಿನನ್ನ ಬಿಟ್ಟು ನಮ್ಮ ನಿಜವಾದ ಜ್ಞಾನವನ್ನು ತಿಳಿಸಿಕೊಡುವ ಸಾಮರ್ಥ್ಯ ಯಾರಿಗೂ ಇಲ್ಲ. ಅಂತ ಸದ್ಗುರುಗಳು ಏನ್ ಮಾಡಿದ್ದಾರೆ ಅಂದ್ರೆ ತಮ್ಮ ಜ್ಞಾನನೋ ಲೌಕಿಕ ಪರಮಾರ್ಥವೆರಡನೋ ಕೂಡಿ ನಡೆಸುವ ನಿಂತುವಂತ ಕೂಡ ಜ್ಞಾನ ಸಂಸಾರ ಸಾಗರದಲ್ಲಿದ್ದುಕೊಂಡು ತಮ್ಮ ಸಂಸಾರದ ಬಾಧೆಗಳನ್ನ ಅನುಭವಿಸಿ, ದುಃಖ ಅನುಭವಿಸಿ, ಸುಖವನ್ನು ಅನುಭವಿಸಿ ಎಲ್ಲರ ಕಷ್ಟಗಳನ್ನ ಪರಿಹಾರ ಮಾಡುವ ಸದ್ಗುರುನಾಥರು ನಮಗೆ ಸಿಗ್ತಾರಂದ್ರ ಆರ್ ಪಿ ಹುಣಶ್ಯಾಳ ಗುರುಗಳು. ಯಾರು ಮಾಡಿಲ್ಲ, ಎಲ್ಲ ನೌಕರಿ ಮಾಡ್ಯಾರ, ದಾನ ಧರ್ಮ ಮಾಡ್ಯಾರ ಕರೆ ಯಜ್ಞವನ್ನ ಯಾರಿಗೂ ಮಾಡಕ್ಕಾಗಿಲ್ಲ. ಎಲ್ಲ ಮಠಾಧೀಶರು ಅದಾರಂದ್ರು ಕೂಡ ತಮ್ಮ ಮಠದಲ್ಲಿ ಇದ್ದುಕೊಂಡು ತಮ್ಮ ಜೀವನವನ್ನ ಏ ಸುಖವನ್ನ ಅನುಭವಿಸಬೇಕು, ಭಕ್ತರ ಕಷ್ಟವನ್ನ ಕಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದರು ಕೂಡ ಜಪಯಜ್ಞ ಮಾಡುವ ಸಾಮರ್ಥ್ಯ ಆ ಸನ್ಯಾಸಿಗಳಿಗೂ ಕೂಡ ಆಗಿಲ್ಲ. ಅಂಥದ್ದನ್ನ ಆ ಸದ್ಗುರುನಾಥರು ಮಾಡಕತ್ಯಾರಂದ್ರೆ ನಾವೆಲ್ಲರೂ ಧನ್ಯಾತ್ಮರು. ಆ ಪಾಲದಲ್ಲಿ ಏನೋ ಆ ಜಪ ಜಪಯಜ್ಞ ಕಾರ್ಯಕ್ರಮದಲ್ಲಿ ಅದಕ್ಕ ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ ಭಗವಂತ ಹೇಳ್ಯಾನಲ್ಲ, ಆ ಜಪಯಜ್ಞ ಮಾಡುವ ನಾನು ಮಹರ್ಷಿಗಳಲ್ಲಿ ಭೃಗು, ನಾನು ಹಿಮಾಲಯದಲ್ಲಿ ಇರತಕ್ಕಂತಹ ಪರ್ವತ, ಹಿಮಾಲಯ ಪರ್ವತ ನಾನು ಅಂತ ಭಗವಂತ ಹೇಳಿನಲ್ಲ, ಆ ಸ್ವರೂಪವನ್ನು ತಿಳಿಸಿಕೊಡುವರು ಯಾರು ಅಂದ್ರೆ ಆ ಸದ್ಗುರುನಾಥರು. ಅಂತಹ ಸದ್ಗುರುನಾಥರ ಕಾರ್ಯಕ್ರಮದಲ್ಲಿ ನಾವು ತನು ಮನ ಧನದಿಂದ ನಮ್ಮ ದೇಹ ದಂಡನ ಮಾಡಿ ನಾವು ಪ್ರಯತ್ನ ಮಾಡಿಕೊಂಡು ಈ ಮಾನವ ಜನ್ಮವನ್ನು ಪಡ್ಕೊಂಡು ಬಂದೇವಲ್ಲ, ಇದು ಸಾರ್ಥಕ ಆಗಬೇಕಾಗಿತ್ತಂದ್ರೆ ಇಂಥ ಕಾರ್ಯದಲ್ಲಿ ನಾವು ನೀವೆಲ್ಲರೂ ಒಳ್ಳೆವನ್ನೇ ಮನಸ್ಸಿನಿಂದ ಅವರಿವರು ಬೇರೆ ಎನ್ನದೆ ಎಲ್ಲರೊಡನೆ ವೈರವಿಲ್ಲದೆ ಕೂರ್ಪುದೆ ಚಂದ ಮಾಮ ಅಂತ ಹೇಳಿದ್ರಲ್ಲ, ಎಲ್ಲರಲ್ಲಿ ಪ್ರೀತಿ ಪ್ರೇಮ ಭಾವ ಭಕ್ತಿಯಿಂದಿರುವುದೈತಲ್ಲ, ಅದು ನಿಜವಾದ ಜಪ, ಅದು ಯಜ್ಞ ಅಂತ ಹೇಳಿದ್ದಾರೆ. ಅಂತ ಯಜ್ಞವನ್ನ ನಾವು ನೀವೆಲ್ಲರೂ ಮಾಡಿ ಆ ಸದ್ಗುರುನಾಥರು ಇನ್ನ ತಮ್ಮ ವೃತ್ತಿಯಿಂದ ಇನ್ನ ಅಧ್ಯಾತ್ಮ ಲೋಕಕ್ಕೆ ಬಂದು ಇದನ್ನು ಸತತವಾಗಿ ಮಾಡಿಕೊಡಬೇಕಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ವಾಕ್ಯ ಪುಷ್ಪಗಳನ್ನು ಸದ್ಗುರುನಾಥರ ಚರಣಾರವಿಂದಗಳಿಗೆ ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಶಿವಸ್ವರೂಪಿಗಳು. ಓಂ.